ದಜ್ಜಾಲ್ ಎಂದರೆ ಯಾರು? ಮಹಾ ಕ್ರೂರಿ ದಜ್ಜಾಲನ ಸಂಪೂರ್ಣ ಚರಿತ್ರೆ ನಿಮ್ಮ ಮುಂದೆ, ಅದು ಕೂಡ ಕನ್ನಡದಲ್ಲಿ. ಸ್ನೇಹಿತರೆ, ಇವತ್ತು ನಾನು ಹೇಳುವ ಚರಿತ್ರೆ ಇದು ಹಿಂದಿನ ಕಾಲದಲ್ಲಿ ನಡೆದ ಘಟನೆ ಅಲ್ಲ, ಇದು ಇನ್ನು ಮುಂದೆ ನಡೆಯುವ ಘಟನೆಯಾಗಿದೆ. ಭವಿಷ್ಯದಲ್ಲಿ ನಡೆಯುವ ಈ ಚರಿತ್ರೆಯನ್ನು ಯಾರೂ ಕೂಡ ಮಿಸ್ ಮಾಡದೆ ತಪ್ಪದೆ ಕೇಳಿರಿ. ಇದು ಇನ್ನು ನಡೆಯಬೇಕಾದ ಘಟನೆಯಾಗಿದೆ. Welcome back to Mangalore Voice Kannada YouTube channel. ಸ್ನೇಹಿತರೆ, ಇನ್ನು ನಾವು ಚರಿತ್ರೆಗಳ ಮಾಯಾಲೋಕದ ಒಳಗೆ ಸಂಚರಿಸೋಣ. ಪ್ರೀತಿಯ ವೀಕ್ಷಕರೇ, ಇವತ್ತು ನಾವು ದಜ್ಜಾಲ್ನ ಕುರಿತು ಚರ್ಚಿಸೋಣ. ದಜ್ಜಾಲ್ನ ಸಂಪೂರ್ಣ ಚರಿತ್ರೆಯನ್ನು ಇನ್ಶಾ ಅಲ್ಲಾಹ್ ಇವತ್ತು ನಾನು ವಿವರಿಸುತ್ತೇನೆ. ಪ್ರೀತಿಯ ವೀಕ್ಷಕರೇ, ಸೃಷ್ಟಿಯಾದ ಪ್ರತಿಯೊಂದು ವಸ್ತುವಿಗೂ ಅಂತ್ಯ ಒಂದು ದಿನ ಬಂದೇ ಬರುತ್ತೆ. ಹುಟ್ಟಿದ ಮನುಷ್ಯ ಒಂದು ದಿನ ಸಾಯಲೇಬೇಕು. ಅದೇ ರೀತಿ ದೇವರು ಸೃಷ್ಟಿ ಮಾಡಿದ ಈ ಭೂಮಿ ಒಂದು ದಿನ ಅಂತ್ಯವಾಗಲಿದೆ, ಈ ಭೂಮಿ ನಾಶವಾಗಲಿದೆ. ಇದು ಇಸ್ಲಾಂ ಕಲಿಸಿದ ವಿಷಯವಾಗಿದೆ. ಆದರೆ ಈಗ ಸೈನ್ಸ್ ಮತ್ತು ವಿಜ್ಞಾನಿಗಳು ಕೂಡ ಇಸ್ಲಾಮಿನ ಈ ಮಾತನ್ನು ಸರಿ ಎಂದು ಒಪ್ಪಿಕೊಳ್ಳುವಂತಾಗಿದೆ. ಯಾಕೆಂದರೆ ವಿಜ್ಞಾನಿಗಳು ಕೂಡ ಈಗ ಹೇಳತೊಡಗಿದ್ದಾರೆ, ಈ ಭೂಮಿ ಒಂದು ದಿನ ಅಂತ್ಯವಾಗುತ್ತದೆ, ಪ್ರಳಯ ಆಗುತ್ತೆ. ಆದರೆ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರು ಯಾವುದೇ ಟೆಕ್ನಾಲಜಿ ಉಪಯೋಗಿಸದೆ 1400 ವರ್ಷಗಳ ಹಿಂದೆಯೇ ಈ ಭೂಮಿಯ ಅಂತ್ಯದ ಕುರಿತು ತಿಳಿಸಿಕೊಟ್ಟಿದ್ದಾರೆ. ಈ ಭೂಮಿ ಅಂತ್ಯವಾಗುವುದಕ್ಕಿಂತ ಮೊದಲು ಕೆಲವೊಂದು ಘಟನೆಗಳು ನಡೆಯುತ್ತೆ, ಅದನ್ನು ಕೂಡ ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಆ ಘಟನೆಗಳು ನಡೆಯದೆ ಈ ಭೂಮಿಗೆ ಅಂತ್ಯ ಸಂಭವಿಸದು. ಅದರಲ್ಲಿ ಒಂದಾಗಿದೆ ಈ ಭೂಮಿಗೆ ದಜ್ಜಾಲ್ನ ಆಗಮನ. ಪ್ರವಾದಿಯವರು ಈ ಭೂಮಿ ಅಂತ್ಯ ಆಗುವುದರ ಮೊದಲು ನಡೆಯುವ ಲಕ್ಷಣಗಳ ಪೈಕಿ ಹೇಳಿದ ಒಂದು ವಿಷಯವಾಗಿದೆ, ಈ ಭೂಮಿ ಅಂತ್ಯವಾಗುವುದಕ್ಕಿಂತ ಮೊದಲು ದಜ್ಜಾಲ್ ಬರುತ್ತಾನೆ. ಸ್ನೇಹಿತರೆ, ಈ ದಜ್ಜಾಲ್ ಎಂದರೆ ಯಾರು, ಅವನ ಹಿನ್ನೆಲೆ ಏನು, ಅವನು ಈಗ ಎಲ್ಲಿದ್ದಾನೆ, ಎಲ್ಲವನ್ನು ನಾವು ಚರ್ಚಿಸೋಣ. ದಜ್ಜಾಲಿನ ಆಗಮನ. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹು ವರದಿ ಮಾಡಿದ ಹದೀಸ್ನಲ್ಲಿ ಅಬ್ದುಲ್ಲಾಹ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ನನ್ನ ಸಮುದಾಯದಲ್ಲಿ ದಜ್ಜಾಲ್ ಪ್ರತ್ಯಕ್ಷನಾಗುವನು, 40ರಷ್ಟು ಜೀವಿಸುತ್ತಾನೆ, 40 ದಿವಸಗಳು ಅಥವಾ 40 ವರ್ಷಗಳು ಎಂದು ನನಗೆ ತಿಳಿಯದು. ಇರಾಕ್ ಮತ್ತು ಸಿರಿಯಾದ ನಡುವಿನ ರಸ್ತೆಯಲ್ಲಿ ಆತ ಪ್ರತ್ಯಕ್ಷನಾಗುತ್ತಾನೆ. ಎಡಭಾಗದಲ್ಲೂ ಬಲಭಾಗದಲ್ಲೂ ಆತ ಕ್ರಾಂತಿ ಸೃಷ್ಟಿಸುತ್ತಾನೆ. ಅಲ್ಲಾಹನ ದಾಸರೇ, ಗಟ್ಟಿಯಾಗಿ ನೆಲೆ ನಿಲ್ಲಿರಿ.
ಎಂದು ಅವನು ಹೇಳುತ್ತಾನೆ. ಪ್ರವಾದಿಯವರ ಕಾಲದಲ್ಲಿ ನಡೆದ ಘಟನೆ. ಯಮನ್ ದೇಶದವರಾದ ತಮೀಮುದ್ದಾರಿ ರಲಿಯಲ್ಲಾಹು ಅನ್ಹು ಎಂಬ ಸ್ವಹಾಬಿಯೊಬ್ಬರು 30 ಮಂದಿ ಸಹ ಯಾತ್ರಿಕರೊಂದಿಗೆ ಒಂದು ಸಮುದ್ರದಲ್ಲಿ ಯಾನ ಮಾಡುತ್ತಿದ್ದಾಗ ಸರಪಳಿಯಲ್ಲಿ ಬಂಧಿಸಲ್ಪಟ್ಟ ಒಂದು ದೈತ್ಯ ಜೀವಿ ಆಕಾಶ ಭೂಮಿಗಳ ನಡುವೆ ಕುಪ್ಪಳಿಸುತ್ತಿತ್ತು. ಆಗ ತಮೀಮುದ್ದಾರಿ ರಲಿಯಲ್ಲಾಹು ಅನ್ಹು ಆ ದೈತ್ಯ ಜೀವಿಯೊಂದಿಗೆ ಕೇಳಿದರು, ನೀನು ಯಾರು? ನೀನೇಕೆ ಆಕಾಶ ಭೂಮಿಗಳ ನಡುವೆ ಕುಪ್ಪಳಿಸುತ್ತಿದ್ದಿ? ಆಗ ಆ ದೈತ್ಯ ಜೀವಿ ಕೇಳಿತು, ನೀವು ಎಲ್ಲಿಯವರು? ತಮೀಮುದ್ದಾರಿ ರಲಿಯಲ್ಲಾಹು ಅನ್ಹು ಹೇಳಿದರು, ನಾವು ಅರಬಿಗಳು. ನಂತರ ಆ ಜೀವಿ ಕೇಳಿತು, ಶಾಮಿನ ಬೈಶಾನ್ ಎಂಬಲ್ಲಿ ಈಗಲೂ ಖರ್ಜೂರ ಬೆಳೆಯುತ್ತದಾ? ಹೌದೆಂದಾಗ ಮತ್ತೂ ಕೇಳಿತು, ತಬ್ರಿಯಾ ಎಂಬ ಸಮುದ್ರದಲ್ಲಿ ಈಗಲೂ ನೀರಿದೆಯಾ? ತಮೀಮ್ ರಲಿಯಲ್ಲಾಹು ಅನ್ಹು ಹೇಳಿದರು, ಹೌದು ಇದೆ. ನಂತರ ಕೇಳಿತು ಆ ಜೀವಿ, ನಿಮ್ಮ ನಾಡಿಗೆ ಹೊಸ ಪ್ರವಾದಿಯೊಬ್ಬರು ಬಂದಿದ್ದಾರಾ? ತಮೀಮುದ್ದಾರಿ ಹೇಳಿದರು, ಹೌದು, ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಿದ್ದರು. ಆ ಜೀವಿ ಮತ್ತೆಯೂ ಕೇಳಿತು, ಅವರು ಮದೀನಾಗೆ ಹಿಜ್ರಾ ಹೋಗಿದ್ದಾರಾ? ತಮೀಮ್ ರಲಿಯಲ್ಲಾಹು ಅನ್ಹು ಹೇಳಿದರು, ಹೌದು. ಜನರು ಅವರನ್ನು ವಿರೋಧಿಸಿದ್ದಾರಾ? ಮತ್ತೆಯೂ ಕೇಳಿತು ಆ ಜೀವಿ. ತಮೀಮ್ ರಲಿಯಲ್ಲಾಹು ಅನ್ಹು ಹೇಳಿದರು, ವಿರೋಧದ ಶಕ್ತಿ ಕ್ಷೀಣಿಸಿದೆ, ಅರಬ್ಬಿ ಗೋತ್ರಗಳು ಬಹುತೇಕವು ಅವರ ಹಿಂದೆ ನೆರೆದು ಬಿಟ್ಟಿದೆ. ಆಗ ಆ ದೈತ್ಯ ಜೀವಿ ಹೇಳಿತು, ತಿಳಿಯಿರಿ, ನಾನೇ ದಜ್ಜಾಲ್. ನಾನು ಇನ್ನು ಹೆಚ್ಚೇನು ಈ ರೀತಿ ಸರಪಳಿಯಲ್ಲಿ ಬಂದಿಯಾಗಬೇಕಾದ ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಬಳಿ ಬರುತ್ತೇನೆ. ನಾನು ಮಕ್ಕ ಮದೀನಾ ಹೊರತುಪಡಿಸಿ ಎಲ್ಲೆಡೆಗೂ ತಲುಪುವೆನು. 40 ದಿವಸ ಭೂಮಿಯಲ್ಲಿ ಆಳ್ವಿಕೆ ನಡೆಸುವೆನು. ಅದರಲ್ಲಿ ಒಂದು ದಿವಸ ಒಂದು ವರ್ಷದಂತೆ, ಒಂದು ದಿವಸ ಒಂದು ತಿಂಗಳಿನಂತೆ, ಒಂದು ದಿವಸ ಒಂದು ವಾರದಂತೆ ಹಾಗೂ ಇನ್ನೊಂದು ದಿವಸ ಸಾಮಾನ್ಯ ದಿವಸಗಳಂತಿರುವುದು. ಈ ವಿಷಯವನ್ನು ಪ್ರವಾದಿವರ್ಯರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಅನುಚರರ ಮುಂದೆ ಹೇಳಿದರು. ದಜ್ಜಾಲಿನ ವಿವರಣೆಯಿಂದ ತಮೀಮುದ್ದಾರಿ ರಲಿಯಲ್ಲಾಹು ಅನ್ಹು ಹಾಗೂ ಸಂಗಡಿಗರು ಹೆದರಿ ಅಲ್ಲಿಂದ ಪಲಾಯನ ಮಾಡಲನೆಯಾದರು. ಆಗ ದಜ್ಜಾಲ್ ಜೋರಾಗಿ ಊದತೊಡಗಿದ. ಆಗ ಅವರ ಹಡಗು ಒಮ್ಮೆಲೆ ಮುಂದಕ್ಕೆ ಚಲಿಸತೊಡಗಿತು. ಅವರೆಲ್ಲ ಅಪಾಯವಿಲ್ಲದೆ ದಡ ಸೇರಿದರು. ಇದರಿಂದ ಒಂದು ವಿಷಯ ನಮಗೆ ಮನದಟ್ಟಾಗುತ್ತದೆ. ಈ ದಜ್ಜಾಲ್ ಪ್ರವಾದಿಯವರ ಕಾಲದಲ್ಲಿಯೇ ಇದ್ದನು. ದಜ್ಜಾಲನ್ನು ಅಲ್ಲಾಹನು ಒಂದು ಸಮುದ್ರದ ನಡುವೆ ಕಟ್ಟಿ ಹಾಕಿದ್ದಾನೆ. ಈ ಭೂಮಿ ಅಂತ್ಯವಾಗುವ ಕೆಲವು ವರ್ಷಗಳ ಮೊದಲು ಅವನನ್ನು ಬಂಧನದಿಂದ ಬಿಡುಗಡೆಗೊಳಿಸಲಾಗುತ್ತದೆ. ವಿನಾಶಕಾರಿ ದಜ್ಜಾಲ್ ಅವನನ್ನು ಕಟ್ಟಿಹಾಕಿದ ಸರಪಳಿಯನ್ನು ನೆಕ್ಕುತ್ತಲೇ ಇರುತ್ತಾನೆ. ಒಂದು ವಾರವಾದಾಗ ಆ ಸರಪಳಿ ಕಡಿಯುವ ಹಂತ ತಲುಪುತ್ತದೆ. ಆಗ ಪ್ರಪಂಚದೆಲ್ಲೆಡೆ ಜುಮುಆ ನಮಾಜ್ ನಿರ್ವಹಿಸುವಾಗ ಸರಪಳಿ ಮೊದಲಿನಂತಾಗುತ್ತದೆ. ಇದು ಹೀಗೆಯೇ ಸಾಗಿ ಲೋಕಾಂತ್ಯದ ವೇಳೆಯಲ್ಲಿ ಎಲ್ಲೂ ಕೂಡ ಶುಕ್ರವಾರ ಜುಮಾ ನಮಾಜ್ ನಡೆಯಲಾರದು. ಈ ಸಂದರ್ಭದಲ್ಲಿ ದಜ್ಜಾಲ್ ಸರಪಳಿಯಿಂದ ಬಂಧ ಮುಕ್ತನಾಗಿ ಇರಾಕ್ ದೇಶದ ಲುದ್ದು ಎಂಬ ಪರ್ವತದಲ್ಲಿ ಪ್ರತ್ಯಕ್ಷನಾಗುವನು. ಬಿಳಿ ಬಣ್ಣದ ಕತ್ತೆಯ ಮೇಲೆ ಆತ ಪ್ರಯಾಣಿಸುವನು. ಅವನು ಇಚ್ಛಿಸಿದಾಗ ಧಾರಾಕಾರ ಮಳೆ ಸುರಿಯುತ್ತದೆ, ಸಸ್ಯಗಳು ಹಣ್ಣುಗಳು ಉಂಟಾಗುವುದು. ಭೂಮಿಯೊಳಗಿರುವ ನಿಧಿಗಳನ್ನೆಲ್ಲ ಆತ ಹೊರತೆಗೆಯುವನು. ಎಡಗೈಯಲ್ಲಿ ನರಕವನ್ನು, ಬಲಗೈಯಲ್ಲಿ ಅವನ ಸ್ವರ್ಗವನ್ನು ತೋರಿಸುವನು. ನಾನೇ ಸೃಷ್ಟಿಕರ್ತನೆಂದು ವಾದಿಸುವನು. ಪ್ರಥಮವಾಗಿ ಆತನೊಂದಿಗೆ ಸೇರುವವರು ಯಹೂದಿಗಳಾಗಿರುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಜೂದರಲ್ಲಿ 70,000 ಮಂದಿ ದಜ್ಜಾಲ್ನ ಅನುಯಾಯಿಗಳಾಗಿ ಮಾರ್ಪಡುವರು. ಅವರು ಹಸಿರು ಅಂಗಿ ಧರಿಸಿರುವರು. ದಜ್ಜಾಲನ್ನು ಅಂಗೀಕರಿಸಿದವರನ್ನು ಆತ ಎರಡು ಸೀಳುಗಳಾಗಿ ಸಿಗಿಯುತ್ತಾನೆ. ನಂತರ ಆ ಎರಡು ತುಂಡುಗಳ ನಡುವೆ ನಡೆದಾಡುತ್ತಾನೆ. ನಂತರ ಅದನ್ನು ಪುನರ್ಜೀವಗೊಳಿಸಿ ಎಲ್ಲರನ್ನೂ ಅಚ್ಚರಿಗೊಳಿಸುವನು. ಸತ್ತವರನ್ನು ಜೀವಂತಗೊಳಿಸಿ ಅಚ್ಚರಿಗೊಳಿಸುವನು. ಆತನನ್ನು ಅಂಗೀಕರಿಸಿದವರಿಗೆ ಅವನ ಸ್ವರ್ಗವನ್ನು, ಅಂಗೀಕರಿಸದ ಜನರಿಗೆ ನರಕವನ್ನು ನೀಡುವನು. ಆದರೆ ಇದೆಲ್ಲ ಕೇವಲ ಮಿಥ್ಯೆಯಾಗಿದೆ. ಅವನ ಸ್ವರ್ಗ ನರಕವಾಗಿರುವುದು ಮತ್ತು ದಜ್ಜಾಲ್ ತೋರಿಸುವ ನರಕ ಸ್ವರ್ಗವಾಗಿರುವುದು. ನಂತರ ಖಿಲ್ರ್ ನಬಿ ಅಲೈಹಿಸ್ಸಲಾಮರನ್ನು ದಜ್ಜಾಲ್ ಭೇಟಿಯಾಗುತ್ತಾನೆ. ಈತನ ವಾದಗಳಿಗೆ ಸೊಪ್ಪು ಹಾಕದಿರುವಾಗ ಖಿಲ್ರ್ ನಬಿ ಅಲೈಹಿಸ್ಸಲಾಮರನ್ನು ಆತ ಎರಡು ಸೀಳಾಗಿ ಸಿಗಿಯುತ್ತಾನೆ. ನಂತರ ಮತ್ತೆ ಜೀವ ನೀಡಿದಾಗ ಖಿಲ್ರ್ ನಬಿ ಅಲೈಹಿಸ್ಸಲಾಮರು ಮತ್ತು ಜೋರು ಧ್ವನಿಯಲ್ಲಿ ಹೇಳುತ್ತಾರೆ, ನೀನು ಶಪಿಸಲ್ಪಟ್ಟ ದಜ್ಜಾಲ್ ಆಗಿದ್ದಿ. ರೋಷದಿಂದ ಕುದಿಯುವ ಆ ದಜ್ಜಾಲ್ ಮತ್ತೊಮ್ಮೆ ಖಿಲ್ರ್ ಅಲೈಹಿಸ್ಸಲಾಮರನ್ನು ಖಡ್ಗದಿಂದ ಸೀಳಿ ಕೊಂದು ಹಾಕುತ್ತಾನೆ. ಖಿಲ್ರ್ ನಬಿ ಅಲೈಹಿಸ್ಸಲಾಂ ವೀರ ಮರಣವನ್ನಪ್ಪಿ ಸ್ವರ್ಗ ಸೇರುತ್ತಾರೆ. ಸ್ವರ್ಗದಲ್ಲಿ ರಕ್ತ ಸಾಕ್ಷಿಗಳ ನಾಯಕ ಖಿಲ್ರ್ ನಬಿ ಅಲೈಹಿಸ್ಸಲಾಂ ಆಗಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ದಜ್ಜಾಲ್ ತೋರಿಸುವ ನೀರು ಬೆಂಕಿಯು ಬೆಂಕಿ ನೀರು ಆಗಿರುತ್ತದೆ. ಆತನ ಮುಂದೆ ನೀವು ಸೂರತುಲ್ ಕಹಫ್ ಓದಿರಿ. ಆತನಿಗೆ ಈ ರೀತಿಯ ಶಕ್ತಿಯನ್ನು ಅಲ್ಲಾಹನು ನೀಡುವುದರಲ್ಲಿ ಅಲ್ಲಾಹನಿಗೆ ಏನೋ ಉದ್ದೇಶವಿರಬಹುದು. ಅದನ್ನು ಹುಲು ಮಾನವರಿಗೆ ಅರ್ಥ ಮಾಡಲು ಸಾಧ್ಯವಿಲ್ಲ. ದಜ್ಜಾಲನ ಹಣೆಯಲ್ಲಿ ಕಾಫಿರ್ ಎಂದು ಬರೆದಿರುವುದು ಮಾತ್ರವಲ್ಲ, ಆತ ಒಕ್ಕಣ್ಣನಾಗಿರುತ್ತಾನೆ. ದಜ್ಜಾಲ್ ಇರುವ ವೇಳೆಯಲ್ಲಿ ಭೂಮಿ ಬರಡಾಗಿ ಮಾರ್ಪಡುತ್ತದೆ. ಫಲ ವೃಕ್ಷಗಳೆಲ್ಲ ಒಣಗಿ ಹೋಗಿ ಒಂದು ರೀತಿಯ ಒಣ ಪರಿಸ್ಥಿತಿ ಎಲ್ಲೆಡೆಗಳಲ್ಲೂ ನಿರ್ಮಾಣವಾಗುತ್ತದೆ. ಕೊನೆಗೆ ದಜ್ಜಾಲ್ ಮಕ್ಕಾಗೆ ಪ್ರವೇಶಿಸಲು ಯತ್ನಿಸುವಾಗ ಅಗ್ನಿ ಜ್ವಾಲೆಯು ಆತನನ್ನು ತಡೆಯುತ್ತದೆ. ಬೈತುಲ್ ಮುಖದ್ದಸಿಗೆ ಪ್ರವೇಶಿಸಲು ಯತ್ನಿಸುವಾಗಲೂ ಅಗ್ನಿ ಜ್ವಾಲೆ ಆತನನ್ನು ತಡೆದು ನಿಲ್ಲಿಸುತ್ತದೆ. ಸತ್ಯ ವಿಶ್ವಾಸಿಗಳು ಮರಣ ಹೊಂದಿ ಅಲ್ಪ ಸಂಖ್ಯೆಗಿಳಿಯುವರು. ಉಳಿದವರು ಮಕ್ಕಾ, ಮದೀನಾ, ಬೈತುಲ್ ಮುಖದ್ದಸುಗಳಲ್ಲಿ ಅಭಯ ಪಡೆಯುವರು. ಆತನು ಅನ್ಯಾಯ, ಅಕ್ರಮ, ಅನೀತಿಯ ಪ್ರತೀಕವಾಗಿ ಎಲ್ಲೆಡೆಗಳಲ್ಲಿ ಮೆರೆಯುತ್ತಾ ವಿಕೃತ ಅಟ್ಟಹಾಸಗೈಯುವನು. ಆತನ ಅನುಯಾಯಿಗಳಿಗೆ ಆತ ಬೇಕಾದದ್ದನ್ನೆಲ್ಲ ನೀಡುತ್ತಾನೆ. ಇಮಾಮ್ ಮುಸ್ಲಿಂ ರಲಿಯಲ್ಲಾಹು ಅನ್ಹು ವರದಿ ಮಾಡಿದ ಒಂದು ದೀರ್ಘ ಹದೀಸ್ ಹೀಗಿದೆ. ನವಾಸ್ ಇಬ್ನ್ ಸಮ್ಆನ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಸುಪ್ರಭಾತದಲ್ಲಿ ದಜ್ಜಾಲನ ಕುರಿತು ವರ್ಣಿಸಿದರು. ಹೊಗಳಿಕೆ ತೆಗಳಿಕೆಯಿಂದ ವರ್ಣನೆ ಸಾಗಿತ್ತು. ಆತನು ಖರ್ಜೂರ ಮರಗಳ ಗುಂಪಿನಲ್ಲಿದ್ದಾನೆಂದು ಕೊನೆಗೆ ನಾವು ಭಾವಿಸಿದೆವು. ನಾವು ಸಂಜೆ ಬಂದಾಗ ಈ ವಿಷಯವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಮಿಂದ ಮನದಟ್ಟು ಮಾಡಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದರು, ನಿಮ್ಮ ಸ್ಥಿತಿಯೇನು? ನಾವು ಹೇಳಿದೆವು, ಪ್ರವಾದಿವರ್ಯರೇ, ತಾವು ಪ್ರಭಾತ ವೇಳೆಯಲ್ಲಿ ದಜ್ಜಾಲನ ಕುರಿತು ಹೊಗಳಿಯು ತೆಗಳೆಯು ವರ್ಣಿಸಿದಾಗ ಆತ ಖರ್ಜೂರ ಮರಗಳ ಗುಂಪಿನಲ್ಲಿದ್ದಾನೆಂದು ನಾವು ಭಾವಿಸಿದೆವು. ಸ್ವಹಾಬಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರೊಂದಿಗೆ ಕೇಳುತ್ತಾರೆ, ಆತ ಇಲ್ಲಿ ಎಷ್ಟು ದಿವಸ ಜೀವಿಸುತ್ತಾನೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, 40 ದಿನ ಜೀವಿಸುವನು. ಅದರಲ್ಲಿ ಒಂದು ದಿನ ಒಂದು ವರ್ಷದಂತೆಯೂ, ಒಂದು ದಿನ ಒಂದು ತಿಂಗಳಿನಂತೆಯೂ, ಒಂದು ದಿನ ಒಂದು ವಾರದಂತೆಯೂ, ಇತರ ದಿನಗಳು ಸಾಮಾನ್ಯ ದಿನಗಳಂತೆಯೂ ಇರುತ್ತವೆ. ನಾವು ಕೇಳಿದೆವು, ಒಂದು ವರ್ಷದಷ್ಟು ದೀರ್ಘವಿರುವ ದಿನದಲ್ಲಿ ನಾವು 5 ಹೊತ್ತು ನಮಾಜ್ ಮಾಡಿದರೆ ಸಾಕೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸಾಕಾಗದು, ನೀವು ಒಂದೊಂದು ದಿನವನ್ನು ಎಣಿಸಿ ನಮಾಜ್ ಮಾಡಬೇಕು. ನಾವು ಕೇಳಿದೆವು, ಭೂಮಿಯಲ್ಲಿ ಆತನ ವೇಗ ಹೇಗೆ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಗಾಳಿ ಬೀಸಿ ಮಳೆ ಬರುವಂತೆ. ಆತ ಬಂದು ಜನರನ್ನು ಕರೆದಾಗ ಅವರು ಆತನಲ್ಲಿ ವಿಶ್ವಾಸವಿಡುವರು, ಆತನನ್ನು ಅನುಸರಿಸುವರು. ಆತ ಆಕಾಶದೊಂದಿಗೆ ನಿರ್ದೇಶಿಸಿದಾಗ ಮಳೆ ಸುರಿಯುತ್ತದೆ, ಭೂಮಿಯೊಂದಿಗೆ ನಿರ್ದೇಶಿಸಿದಾಗ ಸಸ್ಯಗಳು ಹೊರ ಬರುತ್ತವೆ, ಅದರಿಂದ ಅವರ ಜಾನುವಾರುಗಳು ಮೇಯುತ್ತವೆ, ಕೆಚ್ಚಲುಗಳು ತುಂಬುತ್ತವೆ. ಇನ್ನು ಕೆಲವರನ್ನು ಆತ ಕರೆದರೆ ಅವರು ವಿಶ್ವಾಸವಿಡದೆ ಹಿಂಜರಿಯುತ್ತಾರೆ. ಅವರು ಹಿಂದಿರುಗುವಾಗ ಅವರಿಗೆ ಕ್ಷಾಮವು ತೊಂದರೆಗಳು ಎದುರಾಗುತ್ತವೆ. ಕೈಯಲ್ಲಿ ಅರ್ಧ ಕಾಸು ಇಲ್ಲದವರಾಗುವರು. ಶೂನ್ಯವಾಗಿರುವ ಭೂಮಿಯ ಬಳಿಯಲ್ಲಾಗಿ ಸಾಗುವಾಗ ಆತ ಭೂಮಿಯೊಂದಿಗೆ ನಿಧಿಯನ್ನು ಕೇಳುತ್ತಾನೆ. ಕೂಡಲೇ ನಿಧಿಗಳು ಹೊರಬಂದು ಆತನನ್ನು ದಜ್ಜಾಲನ್ನು ಹಿಂಬಾಲಿಸುತ್ತವೆ, ರಾಣಿಯನ್ನು ಬೆಂಬಲಿಸುವ ಜೇನು ನೊಣಗಳಂತೆ. ನಂತರ ಯುವಕನೊಬ್ಬನ ತಲೆಯನ್ನು ದಜ್ಜಾಲ್ ಉರುಳಿಸುವನು. ಎರಡು ತುಂಡುಗಳಾಗಿ ಅದು ಮಾರ್ಪಡುತ್ತದೆ. ಆತ ಕರೆದಾಗ ಆ ಮೃತ ಆ ಸತ್ತು ಹೋದ ಮೃತ ಶರೀರ ಎದ್ದು ಬರುತ್ತದೆ. ಆ ವ್ಯಕ್ತಿ ಮುಗುಳ್ನಗುತ್ತಾ ಲಾ ಇಲಾಹ ಇಲ್ಲಲ್ಲಾಹ್ ಎಂದು ಹೇಳುವನು. ಈ ವೇಳೆ ಪ್ರವಾದಿ ಈಸಾ ಅಲೈಹಿಸ್ಸಲಾಮರನ್ನು ಅಲ್ಲಾಹನು ಕಳಿಸುತ್ತಾನೆ. ಡಮಾಸ್ಕಸ್ಸಿನ ಪೂರ್ವ ಭಾಗದ ಬಿಳಿ ಮಿನಾರದಲ್ಲಿ ಅವರು ಬಂದಿಳಿಯುವರು. ಎರಡು ಬಣ್ಣದ ವಸ್ತ್ರಗಳನ್ನು ಅವರು ಧರಿಸಿರುವರು. ತನ್ನೆರಡು ತೋಳುಗಳನ್ನು ಮಲಕಗಳ ರೆಕ್ಕೆಗಳೆಡೆಯಲ್ಲಿ ಇಟ್ಟಿರುವರು. ತಲೆ ಬಾಗಿಸಿದರೆ ನೀರ ಹನಿಗಳು ಉದುರುತ್ತವೆ, ತಲೆ ಎತ್ತಿದರೆ ಬೆಳ್ಳಿ ಬಣಿ ಮುತ್ತುಗಳಂತೆ ಉದುರುತ್ತವೆ. ಅವರ ಸೌರಭ ಹರಡಿದಾಗ ಸತ್ಯ ನಿಷೇಧಿ ಸಾಯುವನು. ಕಣ್ಣು ತಲುಪುವಲ್ಲಿಗೆ ಕಾಲು ತಲುಪುತ್ತದೆ. ದಜ್ಜಾಲನ್ನು ಹುಡುಕಿ ಬಾಬು ಲುದ್ ಎಂಬಲ್ಲಿ ಈಸಾ ನಬಿ ಕೊಲ್ಲುವರು. ನಂತರ ಈಸಾ ನಬಿ ಅಲೈಹಿಸ್ಸಲಾಮರು ದಜ್ಜಾಲ್ನಿಂದ ಪಾರಾದವರ ಬಳಿ ತೆರಳಿ ಅವರ ಮುಖ ಸವರುವರು. ಅವರಿಗೆ ಸ್ವರ್ಗದಲ್ಲಿರುವ ಪದವಿಗಳನ್ನು ತಿಳಿಸುವರು. ಇಮ್ರಾನ್ ಇಬ್ನು ಹುಸೈನ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುವುದನ್ನು ನಾನು ಕೇಳಿದೆ. ಆದಮ್ ಅಲೈಹಿಸ್ಸಲಾಮರನ್ನು ಸೃಷ್ಟಿಸಿದ್ದರ ಹಾಗೂ ಅಂತ್ಯದಿನದ ಮಧ್ಯೆ ದಜ್ಜಾಲ್ನಷ್ಟು ದೊಡ್ಡ ಆಪತ್ತು ಬೇರೆ ಇಲ್ಲ. ಅನಸ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಸಮುದಾಯಕ್ಕೆ ಒಕ್ಕಣ್ಣನು ಮಹಾ ಸುಳ್ಳನು ಆದ ದಜ್ಜಾಲ್ನ ಬಗ್ಗೆ ಮುನ್ನೆಚ್ಚರಿಕೆ ನೀಡದ ಒಬ್ಬ ಪ್ರವಾದಿಯೂ ಇಲ್ಲ. ತಿಳಿಯಿರಿ, ಆತ ಒಕ್ಕಣ್ಣನಾಗಿದ್ದಾನೆ. ನಿಮ್ಮ ಪ್ರಭು ಒಕ್ಕಣ್ಣನಲ್ಲ. ಆತನ ಕಣ್ಣಿನ ನಡುವೆ ಕಾಫಿರ್, ಕಾಫ್, ಫಾ, ರಾ ಎಂದು ಬರೆದಿರುತ್ತದೆ. ಯಾರು ಈ ಮಗು? ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಒಂದು ಮಗು ಜನಿಸಿತು. ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಧರ್ಮ ಬೋಧನೆಯ ಆರಂಭ ಕಾಲದಲ್ಲಿ ಯಹೂದಿ ಮಹಿಳೆ ಜನ್ಮ ನೀಡಿದ ಆ ಮಗು ಸಾಮಾನ್ಯ ಮಗುವಿನಂತಿರಲಿಲ್ಲ. ಜನಿಸಿದ ಕೂಡಲೇ ಆ ಮಗು ಮಾತು ಆರಂಭಿಸಿತು. ಕೆಲವೊಂದು ಅದ್ಭುತಗಳನ್ನು ತೋರಿಸಿತ್ತು. ಆ ಮಗುವಿಗೆ ಇಬ್ನು ಜಯ್ಯಾದ್ ಎಂದು ಹೆಸರು ಇಡಲಾಗಿತ್ತು. ಈ ಮಗುವಿನ ವಿಷಯ ತಿಳಿದು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತನ್ನ ಕೆಲವು ಮಂದಿ ಅನುಚರರೊಂದಿಗೆ ಮಗುವಿನ ಬಳಿಗೆ ಬಂದರು. ಪ್ರವಾದಿವರ್ಯರೊಂದಿಗೆ ಮಾತನಾಡತೊಡಗಿದ ಆ ನವಜಾತ ಶಿಶು ನಾನು ಪ್ರವಾದಿಯಾಗಿದ್ದೇನೆಂದು ಹೇಳಿತು. ಆಗ ಮಹಾನರಾದ ಉಮರ್ ರಲಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರೊಂದಿಗೆ ಆ ಮಗುವನ್ನು ಕೊಲ್ಲಲು ಅನುಮತಿ ಕೇಳಿದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮಗು ದಜ್ಜಾಲ್ ಆಗಿದ್ದರೆ ನಿಮಗೆ ಕೊಲ್ಲಲು ಸಾಧ್ಯವಿಲ್ಲ, ಅಥವಾ ಈ ಮಗು ದಜ್ಜಾಲ್ ಅಲ್ಲದಿದ್ದರೆ ಕೊಂದು ಏನು ಪ್ರಯೋಜನ? ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ವಿವರಣೆಯಿಂದ ಆ ಮಗು ದಜ್ಜಾಲ್ ಆಗಿದೆ ಎಂದು ಸಾಬೀತಾಗಲಿಲ್ಲ. ಮುಗೀರತ್ ಬಿನ್ ಶುಅಬ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ನಾನು ದಜ್ಜಾಲಿನ ಕುರಿತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಲ್ಲಿ ಅತಿ ಹೆಚ್ಚು ಪ್ರಶ್ನೆ ಕೇಳಿದವನಾಗಿದ್ದೇನೆ. ಪ್ರವಾದಿವರ್ಯರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನನ್ನೊಂದಿಗೆ ಹೇಳಿದರು, ದಜ್ಜಾಲ್ ನಿನಗೆ ತೊಂದರೆ ಕೊಡುವುದಿಲ್ಲ. ನಾನು ಕೇಳಿದೆ, ದಜ್ಜಾಲ್ನ ಬಳಿ ರೊಟ್ಟಿಯ ಪರ್ವತ, ಶುದ್ಧ ನದಿಯ ನೀರು ಇರುತ್ತದೆ ಎಂದು ಅವರು ಹೇಳುತ್ತಾರಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಅವುಗಳೆಲ್ಲವೂ ಇದಕ್ಕಿಂತ ಕೀಳಲ್ಲವೇ? ಅಬು ಹುರೈರಾ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಸಮುದಾಯದೊಂದಿಗೆ ಇತರ ಪ್ರವಾದಿಗಳು ಹೇಳದ ಒಂದು ವಿಷಯವನ್ನು ನಾನು ಹೇಳಿಕೊಡಲೆ? ಆತ ಒಕ್ಕಣ್ಣನಾಗಿದ್ದಾನೆ. ಸ್ವರ್ಗ ಹಾಗೂ ನರಕದ ಮಾದರಿ ಆತನಲ್ಲಿದೆ. ಆತ ಸ್ವರ್ಗವೆಂದು ಹೇಳುವುದು ನರಕವು, ನರಕವೆಂದು ಹೇಳುವುದು ಸ್ವರ್ಗವೂ ಆಗಿರುತ್ತದೆ. ಸ್ನೇಹಿತರೆ, ದಜ್ಜಾಲ್ ಈ ಭೂಮಿಗೆ ಬಂದರೆ ನಂತರ ಈ ಭೂಮಿ ಕೆಲವೇ ವರ್ಷಗಳ ಒಳಗೆ ಅಂತ್ಯವಾಗಲಿದೆ. ಕೇವಲ ಮುಸ್ಲಿಮರು ಮಾತ್ರ ಅಲ್ಲ ಈ ದಜ್ಜಾಲಿನ ಬರುವಿಕೆಯನ್ನು ಕಾಯುವುದು. ಅತ್ತ ಕಡೆ ಕ್ರಿಶ್ಚಿಯನ್ನರು ಕೂಡ ದಜ್ಜಾಲಿನ ಬರುವಿಕೆಯನ್ನು ಕಾಯುತ್ತಿದ್ದಾರೆ. ಅದೇ ರೀತಿ ಯಹೂದಿಗಳು ಕೂಡ ಕಾಯುತ್ತಿದ್ದಾರೆ. ಮುಸ್ಲಿಮರು ಈ ದುಷ್ಟನನ್ನು ದಜ್ಜಾಲ್ ಎಂದು ಕರೆಯುತ್ತಾರೆ, ಕ್ರಿಶ್ಚಿಯನ್ನರು ಇವನನ್ನು ಆಂಟಿ ಕ್ರಿಸ್ಟ್ ಎಂದು ಕರೆಯುತ್ತಾರೆ. ಅದೇ ರೀತಿ ಯಹೂದಿಗಳು ಕೂಡ ಆಂಟಿ ಕ್ರಿಸ್ಟ್ ಎಂದೇ ಕರೆಯುತ್ತಾರೆ. ಆದರೆ ಯಹೂದಿಗಳು ಮಾತ್ರ ಈ ದಜ್ಜಾಲನ್ನು ಅನುಸರಿಸುತ್ತಾರೆ. 70,000ದಷ್ಟು ಯಹೂದಿಗಳು ದಜ್ಜಾಲನ ಅನುಯಾಯಿಗಳಾಗಿ ಮಾರ್ಪಡುವರು. ಮುಸ್ಲಿಮರು ದಜ್ಜಾಲನ್ನು ಕೊಲ್ಲಲು ಪ್ರಯತ್ನಿಸುವಾಗ ಈ ಯಹೂದಿಗಳು ಆ ಕ್ರೂರಿ ದಜ್ಜಾಲನ್ನು ಸ್ವಾಗತಿಸಲು ಬೇಕಾಗಿ ಕಾಯುತ್ತಿದ್ದಾರೆ. ಈ ದಜ್ಜಾಲನ್ನು ಪ್ರವಾದಿ ಈಸಾ ಅಲೈಹಿಸ್ಸಲಾಂ ಬಂದು ಕೊಲ್ಲುತ್ತಾರೆ. ಪ್ರವಾದಿ ಈಸಾ ಅಂದರೆ ಕ್ರಿಶ್ಚಿಯನ್ನರು ಆರಾಧಿಸುವ ಯೇಸು ಕ್ರಿಸ್ತರಾಗಿದ್ದಾರೆ. ಯೇಸು ಕ್ರಿಸ್ತರು ಕೂಡ ಭೂಮಿ ಅಂತ್ಯವಾಗುವ ಕೆಲವು ವರ್ಷಗಳ ಮೊದಲು ಈ ಭೂಮಿಗೆ ಬರಲಿದ್ದಾರೆ. ನಂತರ ಅವರು ಆ ದುಷ್ಟ ದಜ್ಜಾಲನ್ನು ಕೊಲ್ಲುತ್ತಾರೆ. ಬಾಬ್ ಲುದ್ದು ಎಂಬ ಜಾಗದಲ್ಲಿ ದಜ್ಜಾಲನ್ನು ಪ್ರವಾದಿ ಈಸಾ ಅಂದರೆ ಕ್ರಿಶ್ಚಿಯನ್ನರು ಹೇಳುವ ಯೇಸು ಕ್ರಿಸ್ತರು ಕೊಲ್ಲುತ್ತಾರೆ. ಈ ಬಾಬ್ ಲುದ್ದು ಎಂಬ ಜಾಗ ಪ್ಯಾಲೆಸ್ತೀನ್ ಜನರ ಕೈಯಿಂದ ಈಗ ಇಸ್ರೇಲ್ ವಶಪಡಿಸಿಕೊಂಡಿದೆ. ಈಗ ಬಾಬ್ ಲುದ್ದು ಎಂಬ ಜಾಗ ಇಸ್ರೇಲ್ ದೇಶದ ಕೈಯಲ್ಲಿದೆ. ಈಗ ಬಾಬ್ ಲುದ್ದುನಲ್ಲಿ ಇಸ್ರೇಲ್ ದೇಶ ದೊಡ್ಡದಾದ ಒಂದು ಏರ್ಪೋರ್ಟ್ ಕಟ್ಟಿದೆ. ಈಗ ಏರ್ಪೋರ್ಟ್ ಇರುವ ಜಾಗದಲ್ಲಿ ದಜ್ಜಾಲನ್ನು ಪ್ರವಾದಿ ಈಸಾ ಅಲೈಹಿಸ್ಸಲಾಂ ಕೊಲ್ಲುತ್ತಾರೆ. ಇನ್ನೊಂದು ವಿಶೇಷ ಅದ್ಭುತ ಏನೆಂದರೆ, ಪ್ರವಾದಿಯವರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಅವನು ಅಂದರೆ ದಜ್ಜಾಲ್ ಯಾತ್ರೆ ಹೋಗಲು ತಯಾರಾಗಿರುವ ಸಂದರ್ಭದಲ್ಲಿಯಾಗಿದೆ ಈಸಾ ನಬಿಯವರು ಅವನನ್ನು ಹಿಡಿಯುವುದು. ಪ್ರವಾದಿಯ ಈ ಮಾತು ಬಹಳ ಅದ್ಭುತದಿಂದ ಕೂಡಿದೆ. ಪ್ರವಾದಿಯವರು ಈ ಮಾತು ಹೇಳುವಾಗ ಅಲ್ಲಿ ಏರ್ಪೋರ್ಟ್ ಇಲ್ಲ, ಆ ಕಾಲದಲ್ಲಿ ಟೆಕ್ನಾಲಜಿಗಳಿಲ್ಲ. ಆದರೆ ಪ್ರವಾದಿಯವರು ಹೇಳಿದ ಭವಿಷ್ಯ ಈಗ ಸತ್ಯವಾಗಿ ಪರಿಣಮಿಸಿವೆ. ಇನ್ನು ದಜ್ಜಾಲ್ ಬರಲು ಮಾತ್ರ ಬಾಕಿ. ಸ್ನೇಹಿತರೆ, ನಾನು ಇವತ್ತು ಹೇಳಿದ ಚರಿತ್ರೆ ಇದು ನಡೆದಿಲ್ಲ, ಇದು ಇನ್ನು ಮುಂದಿನ ಕಾಲದಲ್ಲಿ ನಡೆಯಬೇಕಾದ ಸಂಗತಿಯಾಗಿದೆ, ಚರಿತ್ರೆಯಾಗಿದೆ. ಈ ಸತ್ಯ ಸಂಗತಿಯನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಿ. ಅದೇ ರೀತಿ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿರಿ.